ಇಡೀ ಸಿನಿಮಾದ ಸಂಗೀತ ನಿರ್ದೇಶನದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಶ್ರೀ ಸುರೇಶ್ ರವರು, ಶ್ರೀ ಸುರೇಶ್ ಎಂದೇ ಹೆಸರುವಾಸಿಯಾಗಿ ಇತ್ತೀಚೆಗಷ್ಟೇ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದು ಈ ಸಿನಿಮಾದಲ್ಲೂ ಕೂಡ ರಾಷ್ಟ್ರ ಪ್ರಶಸ್ತಿಯತ್ತ ತೆಗೆದುಕೊಳ್ಳುವುದಕ್ಕೆ ಸಜ್ಜಾಗಿರುವವರು ಆಗಮಿಸ್ತಾ ಇದ್ದಾರೆ. ಹಾಗೆ ಸಿನಿಮಾದ ಸಹ ನಿರ್ಮಾಪಕರಾದಂತಹ ಡಾಕ್ಟರ್ CN Bhuvan ಹಾಗೂ ಸಂಜಯ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ. ಕಿರಣ್ ಅವರು ದಯಮಾಡಿ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಶ್ರೀ ಕಿರಣ್ ಸರ್ ಅವರು ದಯವಿಟ್ಟು ಆಗಮಿಸಬೇಕು ಹಾಗೂ ಅಶ್ವಿನಿ ಅವರು ವೇದಿಕೆಗೆ ಆಗಮಿಸಬೇಕು. ದಯಮಾಡಿ ಕಿರಣ್ ಹಾಗೂ ಅಶ್ವಿನಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ. ಬಹುಶಃ ಈಗ ನಮ್ಮ ಈ ಸಿನಿಮಾ, ನಮ್ಮ ಟೀಸರ್ಸ್ ಪ್ರಾರಂಭವಾಗಿದ್ದೇ ಒಂದು ಹಡಗನ್ನ, ಒಂದು ಬೋಟನ್ನ ತೋರಿಸ್ತೀರಿ. ನಮ್ಮ ಹಡಗು ಸಿದ್ಧವಾಗಿದೆ, ನಮ್ಮ ಹಡಗಿನ ಕ್ಯಾಪ್ಟನ್ ಸಿದ್ಧವಾಗಿದ್ದಾರೆ. ಒಟ್ಟಾರೆ ಒಂದು ತಂಡ ಯಾವುದೇ ಒಂದು ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಂದು ಮಾತು ಹೇಳ್ತಾರೆ, ನಾವು ಇಷ್ಟಪಟ್ಟು ಯಾವುದೇ ಕೆಲಸ ಮಾಡಿದ್ರು ಕಷ್ಟವಾಗಿರೋ ಕೆಲಸವೂ ಕೂಡ ತುಂಬಾ ಸರಾಗವಾಗಿ ಸಾಗುತ್ತೆ ಅಂತ. ಇಷ್ಟಪಟ್ಟು ಈ ಒಂದು ತಂಡ ಸಜ್ಜಾಗಿದೆ. ಈ ತಂಡಕ್ಕೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ತಂಡದ ಕ್ಯಾಪ್ಟನ್, ನಾಯಕ ಸರ್, ನಿಮ್ಮ ಮಾತುಗಳನ್ನು. ನೀವು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದು ಎಲ್ಲರೂ ಗೊತ್ತಿದೆ, ಚಿರಪರಿಚಿತರು. ಸಿನಿಮಾವನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ನಿಮ್ಮಿಂದ ತಿಳಿಯುವ ಆಸೆ.
ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ ಮತ್ತು ಸಾರಿ ಕೂಡ. ಯಾಕಂದರೆ ಬೆಳಿಗ್ಗೆ 10:30 ಅಂತ ಪ್ಲ್ಯಾನ್ ಮಾಡಿ 11 ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು. ಈ ಕೆಲವು ನಟರು ಮತ್ತು ಈ ಟ್ರಾಫಿಕ್ ಗೊಂದಲದಿಂದ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಎಲ್ಲರ ಪರವಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಅದಲ್ಲದೆ ಇವತ್ತು ಒಂದು ಟ್ರೈಲರ್ನ ನಾವು ನೋಡಿದಾಗ ನಮ್ಗೆ ಅನ್ನಿಸ್ತು ರಿಸಲ್ಟ್ ಇವತ್ತೇ ಬಂದಿದೆ ಅಂತ. ಯಾಕೆಂದರೆ ನಮಗೆ ಹೇಳಿದ್ರು, ಇಲ್ಲ ಸರ್ ನಾನು ಈ ಥರ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಒಂದು ಸತಿನೂ ಅವ್ರು ತೋರಿಸ್ಲಿಲ್ಲ. ಆದರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಬರೀ ಇದನ್ನೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಮುಂದಕ್ಕೆ ಸಿನಿಮಾ ಯಾವ ರೀತಿ ಮಾಡ್ಬೋದು ಅನ್ನೋದು ಒಂದು ಇಮೇಜು ನಮಗೆ ಆಲ್ರೆಡಿ ಬಂದಾಯಿತು. ಹಂಗಾಗಿ ಅದಕ್ಕೆ ಕಷ್ಟ ಬೀಳಬೇಕು, ನಾವು ಅದಕ್ಕೆ ಶ್ರಮ ಬಿಟ್ಟು ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡಬೇಕು. ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಆ ಜವಾಬ್ದಾರಿನ ಅವ್ರಿಗೆ ನಾನು ಕೊಟ್ಟಿದ್ದೀನಿ. ಅದಲ್ಲದೆ ಕತೆ ಕೂಡ ಭಾಳ ಚೆನ್ನಾಗಿದೆ. ಒಂದು ಹಳ್ಳಿಲಿ ಒಂದು ನಡೆಯುವಂಥ ಸಬ್ಜೆಕ್ಟು, ಅಲ್ಲಿ ಇರುವಂಥ ಜಮೀನ್ದಾರ್ ಇರ್ಬೋದು, ಅಲ್ಲಿರೋ ವಾತಾವರಣ ಇರ್ಬೋದು, ಪ್ರತಿಯೊಂದು ಕೂಡ ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ಒಂದು ಮೇಲು ಕೀಳು ಅನ್ನೋದು ಒಂದು ಕಡೆ ಆದರೆ, ಒಂದು ಕಡೆ ರಾಜಕೀಯ, ಇನ್ನೊಂದು ಕಡೆ ನಮ್ಮದೇ ನಡಿಬೇಕು ಅನ್ನೋದು ಒಂದು ಈಗೋ, ಇದನ್ನೆಲ್ಲ ಪ್ಲೇ ಆಗ್ತಾ ಹೋಗುತ್ತೆ. ಅದನ್ನ ಮೀರಿ ಅಲ್ಲಿ ಯಾವ ರೀತಿ ಒಬ್ಬ ನಡ್ಕೊಂಡು ಹೋಗ್ಬೇಕು, ಅವನಿಗೆ ಅನ್ಯಾಯ ಆದ್ರೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದೇ ಮೇಯ್ನ್ ಒಂದು ಥೀಮ್ ಆಗಿದೆ. ಅದನ್ನ ಅವನಿಗೆ ತುಂಬಾ ಸಾಫ್ಟ್ ಆಗಿದ್ದು, ಬಹಳ ಏನ್ ಹೇಳಿದ್ರು ಕೂಡ ಅವರು ನಾನು ಮಾಡ್ತೀನಿ, ನಾನು ಬಿಟ್ರೆ ನನ್ನ ಕೈಲಿ ಬೇರೆ ಏನೂ ಆಗಲ್ಲ ಅನ್ನೋ ಪರಿಸ್ಥಿತಿಲಿ ಇದ್ದಾಗ, ಅವನಿಗೆ ಏನಾದ್ರು ಒಂದು ಇನ್ಸಿಡೆಂಟ್ ಆದಾಗ ಅದನ್ನ ಸಿಡಿದೆದ್ದು ನಾನೆಲ್ಲ ಮೀರಿ ನಾನು ನಿಲ್ತೀನಿ ಅಂತ ತೋರ್ಸೋದೇ ಈ ಸಿನಿಮಾದ ಒಂದು ಉಗ್ರ ತಾಂಡವ ಅಂತ ಅಂದ್ಬಿಟ್ಟು ಹೆಸರಲ್ಲೇ ಹೇಳ್ತಾ ಇದೆ. ಹಾಗಾಗಿ ಇವತ್ತು ಒಂದು ಸಿನಿಮಾಗೆ ಈಗ ಆಲ್ರೆಡಿ ಟ್ರೈಲರ್ ನೋಡಿದ್ದೀರಾ. ಹೀರೋ ಬಂದು ಚಿರಂತು, ಮತ್ತೆ ಹೀರೋಯಿನ್ ಬಂದು ಸೋನಾ ಅಂತ ಅಂದ್ಬಿಟ್ಟು, ಅವರು ಕೂಡ ಏನು ಒಂದು ರಾಣಿಬೆನ್ನೂರಿಂದ ಬಂದು ಬೆಂಗಳೂರಲ್ಲಿ ಬಹಳ ಕಷ್ಟ ಬಿದ್ದು ಒಂದು ಮಾಡೆಲ್ ಫೀಲ್ಡಲ್ಲಿ ಒಳ್ಳೆ ಹೆಸರು ಮಾಡುವಂಥವ್ರು. ಹಾಗಾಗಿ ಒಂದು ಸಿನಿಮಾ ರಂಗದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದಾರೆ. ಸುಮಾರು ಶಾರ್ಟ್ ಫಿಲಮ್ಗಳೆಲ್ಲ ಮಾಡಿದ್ದಾರೆ. ಈಗ ಅಲ್ಲದೆ ಇದು ಫಸ್ಟು ಒಂದು ಮೂವಿ ಆದರೂ ಕೂಡ ಆಲ್ರೆಡಿ ಅವ್ರಿಗೆ ಎರಡು ಸಿನಿಮಾ ಕೂಡ ಅವ್ರಿಗೆ ಬುಕ್ ಆಗಿದೆ. ಒಂದು ಏನು ನಾನೇ ಚೀಫ್ ಮಿನಿಸ್ಟರ್ ಅಂತ ಒಂದು, ಇನ್ನೊಂದು ಚಿತ್ರಸಂತೆ ಇದರಲ್ಲಿ ಒಂದು ಲಾಸ್ಟ್ ಕಾಲ್ ಅಂತ ಕೂಡ ಒಂದು ಅನೌನ್ಸ್ ಆಯಿತು. ಹಾಗಾಗಿ ಒಂದು ಮೂರು ಸಿನಿಮಾ ಅವ್ರ ಕೈಲಿದೆ. ಹಾಗಾಗಿ ಅವರು ಬಹಳ ಎತ್ತರಕ್ಕೆ ಬೆಳೀಲಿ, ನೂರಾರು ಸಿನಿಮಾ ಅವ್ರು ಸಿಗ್ಲಿ ಅಂತ ಆಶಿಸ್ತಾ, ಈ ಸಿನಿಮಾ ಬಹಳ ಚೆನ್ನಾಗಿ ಬರಲಿ ಅಂತ ಹೇಳ್ತಾ, ಮಧುಬಾಲ ಅವರು ಕೂಡ ಒಂದು ತೆಲುಗು ಹೀರೋಯಿನ್ನು, ಸುಮಾರು ಐದು ಆರು ಸಿನಿಮಾಗಳಲ್ಲಿ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ಅದಲ್ಲದೆ ಸುಮಾರು ತೆಲುಗು ಸೀರಿಯಲ್ಗಳು ಮಾಡಿದ್ದಾರೆ. ಇವತ್ತು ಏನು ಆಂಧ್ರ ಬಿಟ್ಟು ಕರ್ನಾಟಕದ ಜನನ ನಂಬ್ಕೊಂಡು ಈ ಕನ್ನಡಿಗರು ಅವ್ರ ಆಶೀರ್ವಾದ ಬೇಕು ಅಂತ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಈ ಒಂದು ಸಿನಿಮಾದಲ್ಲಿ ಕೂಡ ಏನು ಸೆಕೆಂಡ್ ಹೀರೋಯಿನ್ ಮತ್ತು ನೆಗೆಟಿವ್ ಕ್ಯಾರೆಕ್ಟರ್ ಅವ್ರು ಇರೋದ್ರಿಂದ ಈ ಸಿನಿಮಾನು ಮಾಡ್ತಾ ಇದ್ದಾರೆ. ಜೊತೆಗೆ ನಾನು ಏನು ಲಾಸ್ಟ್ ಕಾಲು ಮತ್ತೆ ಅದರಲ್ಲಿ ಒಂದು ಪೊಲೀಸ್ ಆಫೀಸರ್ ಆಗಿ ಸೆಕೆಂಡ್ ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಜೊತೆಗೆ ಅದಲ್ಲದೆ ನಮಗೆ ಒಂದು ಏನು ನಾನು ಚೀಫ್ ಮಿನಿಸ್ಟರ್, ನಾನೇ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ರು, ಅದರಲ್ಲೂ ಕೂಡ ಅವರು ಕ್ಯಾರೆಕ್ಟರ್ಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಅಶ್ವಿನಿ ಕೂಡ, ಅವರು ಕೂಡ ಹುಬ್ಳಿಯಿಂದ ಬಂದಂಥವ್ರು. ಒಂದು ನಾನು ಸಿನಿಮಾ ನಟನೆ ಮಾಡಬೇಕು, ಇಲ್ಲೇ ಒಂದು ಸಾಧನೆ ಮಾಡಬೇಕು ಅಂತ ಬಂದಂಥವ್ರು. ಇವ್ರಿಗೆಲ್ಲ ಒಂದು ಯಶಸ್ಸು ಸಿಗಲಿ. ಅದಲ್ಲದೆ ಕಿರಣ್ ಅವನು ಕೂಡ ಒಂದು ಒಂದು ಬಿಸ್ನೆಸ್ ಲೆವೆಲಲ್ಲಿ ಇದ್ದು ಈಗ ಅವನು ಒಂದು ಸಿನಿಮಾಗೆ ಒಂದು ಆ್ಯಕ್ಟ್ ಮಾಡಬೇಕು ಅಂತ ನಾನೇ ಅವನ್ನ ಕರ್ಕೊಂಬಂದು ಫೋರ್ಸ್ ಮಾಡಿ ಕರ್ಕೊಂಬಂದಿದ್ದೀನಿ. ಅವನಿಗೆ ಆ ಇದಿರಲಿಲ್ಲ. ಆದರೆ ಈ ಫೀಲ್ಡಲ್ಲಿ ಆ ದೇವರು ಒಂದು ಆಶೀರ್ವಾದ ಮಾಡಿ ನೀವು ಕೂಡ ಅವ್ರನ್ನ ಕೈ ಹಿಡಿಬೇಕು ಅಂತ ಕೇಳಿಕೊಂಡು, ಜೊತೆಗೆ ಆ ಮೇಡಮ್ ಒಂದು ಕ್ವಶನ್ ಕೇಳಿದ್ರು, ಈ ಸಿನಿಮಾ ರಂಗಕ್ಕೆ ಬರೋಕ್ಕೆ ಕಾರಣ ಏನು ಅಂತ. ಇದು ಈ ನೆಂಟು ಅಂಟು ನೆಂಟು ಬಿಡೋದಿಲ್ಲ. ಒಂದ್ಸತಿ ಅಂಟುಕೊಂಡ್ರೆ ಅದು ಸಾಮಾನ್ಯ ಹೋಗಲ್ಲ. ನೆಂಟು ಒಂದ್ಸತಿ ಆ ನೆಂಟು ಸ್ಥಾನ ಬೆಳೆದು ಬಿಟ್ರೆ ಅದು ನಮ್ಮಿಂದ ಹೋಗಲ್ಲ ಅಂತ. ಯಾಕೆ ನೀನು ಹೇಳ್ತೀನಿ ಅಂದ್ರೆ, ನಾನು ಹಿಂದೆ ಸುಮಾರು 89-90ಲಿ ಸಮುದಾಯದಲ್ಲಿ ನಾನು ಒಬ್ಬ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ, ನಟನಾಗಿ ಫೀಲ್ಡಲ್ಲಿ ಇದ್ದು ಅಂತ. ನಾನು ಸುಮಾರು 83-84ರಲ್ಲಿ ಸ್ಟೇಟ್ ಲೆವೆಲ್ ಅವಾರ್ಡ್ ಬಂತು ಬೆಸ್ಟ್ ಆಕ್ಟರ್ ಅಂತ. ಅದಲ್ಲದೆ 89-90ಲಿ ಒಂದು ಘಟನೆ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಬಿಟ್ಟು ವಿನೋದ್ ರಾಜ್ ಹಾಕೊಂಡು ಅವ್ರಿಗೆ ಅಡ್ವಾನ್ಸ್ ಮಾಡಿ, ಆಮೇಲೆ ಚಿ ವಿಜಯಶಂಕರ್ ಎರಡು ಸಾಂಗು, ವ್ಯಾಸರಾವ್ ಒಂದು, ಶ್ರೀರಂಗ ಒಂದು, ಅವರ ಒಂದು 4 ಸಾಂಗುಗಳನ್ನ ನಾನು ಮಾಡಿಸಿದ್ದೆ. ಅದಲ್ಲದೆ ಒಂದು ಕುಣಿಗಲ್ ನಾಗಭೂಷಣ್ ಅವರೇ ಡೈಲಾಗ್, ಅವ್ರಿಗೆ ಡೈಲಾಗ್ ಕೊಟ್ಟಿದ್ದೆ, ಡೈಲಾಗ್ನು ಕೂಡ ಮಾಡಿ, ಜೊತೆಗೆ ಒಂದು ಏನು ಸಂಕೇತ್ ಅಂತ ಒಂದು ಸ್ಟುಡಿಯೋ ಇತ್ತು, ಗೊತ್ತಿರ್ಬೇಕು ಫಿಲಮ್ ಚೇಂಬರಲ್ಲಿ, ಅದು ತೆಗೆದ್ಬಿಟ್ರು. ಅಲ್ಲಿ ನಾನು ಸಾಂಗ್ ರೆಕಾರ್ಡಿಂಗ್ ಮಾಡಿದೆ, ಮನೋರಂಜನ್ ಪ್ರಭಾಕರ್ ಅಂತ ಇಟ್ಕೊಂಡು. ಆಗ ಬಂದಂತ ನೆಂಟು ಇದು. ಆ ಒಂದು ಇದು ನನಗೆ ಅಲ್ಲಿ ಆ ಟೈಮಲ್ಲಿ ನನಗೆ ಕೈ ಹಿಡಿಲಿಲ್ಲ. ಜೊತೆಗೆ ನನ್ನ ಒಂದು ಬ್ಯಾಕ್ ಬೋನ್ ಅಂತ ಯಾರೂ ಇರಲಿಲ್ಲ. ನಾನು ಮುಂದುವರಿಯೋದಕ್ಕೆ ಯಾರು ನನ್ನ ಪುಷ್ ಮಾಡಲಿಲ್ಲ. ಹಾಗಾಗಿ ನಾನು ಏನು BSNL ಅಲ್ಲಿ ನಾನು ಒಬ್ಬ ಆರ್ಡಿನರಿ ಎಂಪ್ಲಾಯ್ ಆಗಿದ್ದೆ, ಒಬ್ಬ ಡಿಸ್ಟಿಕ್ ಸೆಕ್ರೆಟರಿ ಆದೆ, ಕರ್ನಾಟಕ ಸರ್ಕಲ್ ಲೀಡರ್ ಆದೆ. ಅದಾದ್ಮೇಲೆ ಏನು ಟೆಲಿಕಾಂ ಹೌಸಿಂಗ್ ಹೆಲ್ಪರ್ ಟ್ರಸ್ಟ್ ಅಂತ ಅಂದ್ಬಿಟ್ಟು ಒಂದು ಸಂಸ್ಥೆಯ ಒಬ್ಬ ಅಧ್ಯಕ್ಷನಾಗಿ, ಮತ್ತು ಮೇಡಮ್ ಆಲ್ರೆಡಿ ಹೇಳಿದ್ದಾರೆ, ಒಬ್ಬ ಸೋಷಿಯಲ್ ವರ್ಕರ್ ಆಗಿ, ಒಬ್ಬ ಪ್ರೊಡ್ಯೂಸರ್ ಆಗಿ ಬಂದಿದ್ದೀನಿ. ಈಗ ನಿಮ್ಗೆ ಆನ್ಸರ್ ಸಿಕ್ಕಿದೆ ಅನ್ಸುತ್ತೆ ಮೇಡಮ್, ನಾನು ಯಾಕೆ ಈ ಸಿನಿಮಾ ಫೀಲ್ಡ್ ಬಂದೆ ಅಂತ. ಯಾಕಂದ್ರೆ ಅವಾಗ ಮಾಡದೇ ಇರೋಂಥ ಅಚೀವ್ ಈಗ ಮಾಡಬೇಕು, ಈಗ ಏನಾರ ಸಾಧನೆ ಮಾಡಲೇಬೇಕು, ನಿಲ್ಲಬೇಕು ಅಂತ ಬಂದಿದ್ದೀನಿ. ಬ್ಯಾಕ್ ಅಂತೂ ಹೋಗಲ್ಲ, ಅಷ್ಟೊಂದು ಗ್ಯಾರಂಟಿ ಆಯ್ತಾ. ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಒಂದು ಉಗ್ರಗುಣಂ ಅಂತ ಅಂದ್ಬಿಟ್ಟು ಸುಮಾರು ಆಲ್ರೆಡಿ ಒಂದು 60% ಶೂಟಿಂಗು ಆಗಿದೆ.
ಏನೋ ಒಂದು ಕೆಲವು ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗಿದೆ. ಅದು ಏನು ಮಾಡೋದು, ದಾರಿ ಅಂತ ಅಂದಮೇಲೆ ಕಲ್ಲು ಮುಳ್ಳು ಅನ್ನೋದು ಇದ್ದೇ ಇರುತ್ತೆ. ಗೊತ್ತಿಲ್ಲದೆ ತುಳಿದಿರ್ತೀವಿ, ಎಡವಿರ್ತೀವಿ, ಬಿದ್ದಿರ್ತೀವಿ, ಮತ್ತೆ ಎದ್ದೇಳ್ಬೇಕು. ಆದ್ರೆ ನನಗೆ ಒಬ್ರು ಕೇಳಿದ್ರು, ಅಲ್ರಿ ನೀವು ಹೋಗಿ ಈಗ ಬಂದಿದ್ದೀರಾ, ಕಲ್ಲು ಮುಳ್ಳು ಅಂತ ಅಂದ್ಬಿಟ್ಟು ಕೆಳಗಡೆ ಬಿದ್ದು ಬಿಟ್ರ ಮತ್ತೆ ಈ ಸಿನಿಮಾ ಬೇಕಾ ಅಂತ ಕೇಳಿದ್ರು. ಇಲ್ಲ ಸರ್, ನಾ ಆಲ್ರೆಡಿ 3 ಸಿನಿಮಾ ಕಮಿಟ್ ಆಗಿದ್ದೀನಿ ಅಂತ. ಅವ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗೋದ್ರು. ಅಂದ್ರೆ ನನ್ನ ಗುರಿ ಏನು ಅಂದ್ರೆ, ಬಿದ್ದು ಎದ್ರು ಸರಿ ಈ ಸಿನಿಮಾ ಮಾಡಲೇಬೇಕು, ಇದೇ ಸಿನಿಮಾ ರಂಗದಲ್ಲಿ ನಾವೇನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋ ಉದ್ದೇಶ ನಮ್ದು ಅಷ್ಟೇ ಹೊರತು ಬೇರೆ ಉದ್ದೇಶ ಏನಿಲ್ಲ. ಹಾಗಾಗಿ ಈ ಒಂದು ಏನೋ ಉಗ್ರ ತಾಂಡವ ಒಂದು ಟೀಮ್ ಏನಿದೆಯೋ ಇದಕ್ಕೆ ನಮಗೆ ಸಹಕಾರ ಕೊಟ್ಟಂಥವ್ರು ನಮ್ಮ ಸಂಜಯ್ ಮತ್ತು ಭುವನ್. ಅದಲ್ಲದೆ ಪ್ರತಿ ಒಂದು ಹಂತದಲ್ಲೂ ಕೂಡ ನಮಗೆ ನಮ್ಮ ಜೊತೆಯಲ್ಲಿ ಪ್ರತಿ ಒಂದು ನನ್ನ ಒಂದು ಸಂಸ್ಥೆ ಇರ್ಬೋದು ಅಥವಾ ನನ್ನ ಸಿನಿಮಾ ಫೀಲ್ಡ್ ಇರ್ಬೋದು, ಅದಕ್ಕೆ ಪ್ರತಿಯೊಂದಕ್ಕೂ ನಮ್ಮ ಹಿಂದೆ ನಿಂತು ಸಪೋರ್ಟ್ ಆಗಿ ನಿಂತರು ಸರಳ, ಅದಲ್ಲಿ ಬಿಟ್ಟರೆ ಸುಪ್ರಿಯ, ಇವರಿಬ್ಬರು ಕೂಡ ನಮ್ಮನ್ನ ಬಹಳ ಚೆನ್ನಾಗಿ ಎಲ್ಲ, ಯಾಕಂದ್ರೆ ಎಲ್ಲ ಕಡೆ ನಾನು ಓಡಾಡಕ್ಕಾಗಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಆಗ ಒಂದು ಒಬ್ರು ಬ್ಯಾಕ್ ಬೋನ್ ಅಂತ ಒಬ್ರು ಬೇಕೇ ಬೇಕು. ಅದಲ್ಲದೆ ನನ್ನ ಒಂದು ಸಂಸ್ಥೆ ಒಂದು ಲೆವೆಟು ನಂದು ಏನು ಆಲ್ರೆಡಿ ಹೇಳಿದ್ದಾರೆ, ಬ್ಯಾಂಗ್ಳೂರ್ ಇರ್ಬೋದು, ತುಮಕೂರು ಇರ್ಬೋದು, ಮೈಸೂರು ಇರ್ಬೋದು, ಅಥವಾ ಕುಣಿಗಲ್ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಎಲ್ಲೇ ಕೂಡ ಎಲ್ಲ ಕಡೆ ನಾನು ಒಬ್ಬನೇ ಓಡಾಡೋಕ್ಕಾಗಲ್ಲ. ಬೆಂಗಳೂರಲ್ಲೇ 4 ಬ್ರಾಂಚಸ್ ಇದೆ, ತುಮಕೂರಲ್ಲಿಂದ ಮೈಸೂರಲ್ಲಿ ಒಂದಿದೆ. ಆದರೆ ಅದನ್ನು ಕೂಡ ಎಲ್ಲ ನನ್ನ ಜೊತೆ ಕೋಆಪರೇಟ್ ಮಾಡಿ ನೋಡ್ತಾ ಇದ್ದಾರೆ. ಮಧುಸೂದನ್ ಕೂಡ ಅವರು ಒಂದು ಇಲ್ಲೇ ಇದ್ದಾರೆ, ಅವರು ಕೂಡ ನಮ್ಮ ಲೆವೆಟ್ ಡೆವಲಪ್ ಮಾಡುವಂಥದ್ರಲ್ಲಿ ನಮ್ಮ ಹಿಂದೆ ರೈಟ್ ಹ್ಯಾಂಡ್ ಆಗಿದ್ದಾರೆ. ಅದಲ್ಲದೆ ಅದ್ರ ಜೊತೆಗೆ ಸುಮಾರು ಜನ ನನಗೆ ನಮ್ಮ ಚಿತ್ರಸಂತೆ ಗಿರೀಶ್ ಇರ್ಬೋದು, ಅಥವಾ ಸುಮಾರು ಚಿತ್ತಾರದವ್ರು ಇರ್ಬೋದು, ಮತ್ತೆ ಆಲು ಮತ್ತೆ TV channels ಇರ್ಬೋದು, ಪ್ರೆಸ್ ರಿಪೋರ್ಟರ್ಸ್ ಇರ್ಬೋದು. ಯಾಕಂದ್ರೆ ಎಲ್ಲ ಚಾನಲಲ್ಲೂ ನಾನು ಗುರುತಿಸ್ಕೊಂಡಿದ್ದೀನಿ. ಸುಮಾರು ಎಲ್ಲ ಪೇಪರ್ಸಲ್ಲೂ ನನ್ನ ಆರ್ಟಿಕಲ್ಗಳು ಬರ್ತಲೇ ಇರುತ್ತೆ, ನನ್ನ ಅಡ್ವರ್ಟೈಸ್ ಬರ್ತಾ ಇರ್ತದೆ. ಹಂಗಾಗಿ ಒಂದು ಚಿರಪರಿಚಿತ ಅಂತಲೂ ನಾನು ಹೇಳ್ಕೊಬೋದು. ಹಾಗಾಗಿ ನನಗೆ ಇದೇನು ಹೊಸದೇನಲ್ಲ. ಹಾಗಾಗಿ ಏನಾದ್ರು ಒಂದು ಅಚೀವ್ ಮಾಡಬೇಕು ಅನ್ನೋದು ನನ್ನ ಆಸೆ ಇರೋದ್ರಿಂದ ನಾನು ಇವತ್ತು ಈ ಸಿನಿಮಾ ರಂಗಕ್ಕೆ ಬಂದಿದ್ದೀನಿ. ಮುಂದೆ ಏನಾದ್ರು ಮಾಡಲೇಬೇಕು ಅನ್ನೋದು ನಾನು ಆಲ್ರೆಡಿ ಹೇಳಿದ್ದೀನಿ. ನನಗೆ ಇಷ್ಟೊತ್ತು ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಮತ್ತೆ ನಮ್ಮ ಪತ್ರಕರ್ತರಿಗೂ ಕೂಡ ನಾ ಬಂದು ಅವರು ಕಾಯ್ದು ನಮಗೆ ತುಂಬ ಕೋಪ್ರೇಟ್ ಮಾಡಿ ತಾಳ್ಮೆಯಿಂದ ನೀವು ಇದ್ದೀರಾ, ನಿಮಗೆ thanks. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಾನು ಸಾರಿ ಆಲ್ರೆಡಿ ಕೇಳಿದ್ದೀನಿ. ನೀವಿಲ್ಲ ಅಂದರೆ ಯಾವ ಸಿನಿಮಾ ರಂಗನೂ ಇಲ್ಲ, ಏನಿಲ್ಲ. ಮೊದಲನೇದಾಗಿ ಪತ್ರಕರ್ತರು, ಎರಡನೇದು ಬಂದು ಪ್ರೇಕ್ಷಕರು.
ಇವರಿಬ್ರು ಇಲ್ಲ ಅಂದ್ರೆ ನಾವ್ ಏನ್ ಮಾಡಿದ್ರು ಕೂಡ ಜೀರೋ ಆಗ್ತೀವಿ ಹೊರತು ಏನು ಮಾಡೋಕ್ಕಾಗಲ್ಲ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ನಮಗೆ ಎಲ್ಲವರೆಗೂ ಇರ್ತದೋ ನಾವು ಅಲ್ಲಿವರೆಗೂ ಬೆಳಿತೀವಿ ಅನ್ನೋದು ಒಂದು ನಂಬಿಕೆ ನಮಗಿದೆ. ಇದನ್ನ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಧನ್ಯವಾದಗಳು ಸರ್. ಹೌದು ಸರ್, ಮಾತಾಡ್ತಾ ಹೇಳಿದ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಈಗ ಸಿನಿಮಾ ಕ್ಷೇತ್ರದಲ್ಲಿ ಅವರ ಕನಸನ್ನ ಇನ್ನಷ್ಟು ಸಾಕಾರಗೊಳಿಸ್ತಾ ಇದ್ದಾರೆ. ನಮ್ಮ ಕನ್ನಡ ಸಿನಿಮಾ ಕ್ಷೇತ್ರವನ್ನ ಶ್ರೀಮಂತಗೊಳಿಸ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಜೋರಾದ ಚಪ್ಪಾಳೆ ಬರ್ಲಿ ಬಂಧುಗಳೇ. ಡಿಸೆಂಬರ್ 22, 2022ರಲ್ಲಿ ಒಂದು ಸಿನಿಮಾ ನಮ್ಮ ಕನ್ನಡ ಸಿನಿ ಪ್ರೇಕ್ಷಕರಿಗೋಸ್ಕರ ಬರುತ್ತೆ. ಅದೇ ಸಿನಿಮಾ ಆಲ್ಫಾ. ಆಲ್ಫಾ ಚಿತ್ರದ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದು ಸುಮಾರು 15 ವರ್ಷಗಳ ಕಾಲ ಫಿಟ್ನೆಸ್ ಟ್ರೈನರ್ ಆಗಿ ಅನೇಕ ಸಿನಿ ತಾರೆಯರನ್ನ, ಸಾಧಕರನ್ನ, ಸೆಲೆಬ್ರಿಟಿಗಳನ್ನ ಟ್ರೈನ್ ಮಾಡಿದಂತಹ, ಒಂದು ರೀತಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, a man behind the success of every celebrity is a celebrity today with us. ನಿಜ ಅನ್ನೋದಾದ್ರೆ ಚಪ್ಪಾಳೆ ಬರ್ಲಿ. ನಿಮ್ಮ ಪ್ರತಿಭೆ ಬಗ್ಗೆ ಎಲ್ಲರಿಗೂ ತಿಳಿಸಿದ್ದೀರಿ. ಟೀಸರ್ಸ್ ಅಲ್ಲಿ ನಿಮ್ಮ ಅಭಿನಯದ ಒಂದು ಪ್ರಾವೀಣ್ಯತೆಯನ್ನು ಕೂಡ ನೋಡಿದ್ದೀವಿ. ಇನ್ನು ಏನೆಲ್ಲ ಮಾಡುವ ಆಲೋಚನೆ ಇದ್ದೀರಿ, ಈ ಸಿನಿಮಾಗೆ ತಯಾರಿ ಮಾಡ್ಕೋತಾ ಇದ್ದೀರಿ?
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ. ಇದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಆಲ್ಫಾ 2022 ರಿಲೀಸ್ ಆಗಿದ್ದು ಡಿಸೆಂಬರ್. ಇದು ಉಗ್ರ ತಾಂಡವ ಬಂದ್ಬಿಟ್ಟು ನಾವು ಸ್ಕ್ರಿಪ್ಟ್ ರೆಡಿ ಮಾಡಬೇಕಾದ್ರೆ ನಾವೊಂದು ಪೊಲಿಟಿಕಲ್ ಬ್ಯಾಕ್ಡ್ರಾಪ್ ಇಟ್ಕೊಂಡು ಮಾಡೋಣ ಅಂತ ಒಂದು ಡಿಸೈಡ್ ಆಯಿತು, ನಾನು ಮತ್ತು ನಮ್ಮ ಡೈರೆಕ್ಟರು ಗೌತಮ್ ಅವರು. ಸೊ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಸಿನಿಮಾಗೆ ನಿಂತ್ಕೊಬೇಕು, ಸಾರಿ, ಎಲೆಕ್ಷನ್ ನಿಂತ್ಕೊಬೇಕು ಅಂದರೆ ಸುಮಾರು ಪ್ಯಾರಾಮೀಟರ್ಸ್ ಇರುತ್ತೆ. ಒಂದು ಜನಬಲ, ಹಣಬಲ ಅಂತ ನಾವು ಅನ್ಕೊಂತೀವಿ. ಬಟ್ ಎಲ್ಲದಕ್ಕಿಂತ ಜಾತಿ ಇದು ಮೇಲೆ ಬರೋದು ಜಾತಿ. ಓಕೆ, ಸೊ ಎಕ್ಸಾಂಪಲ್ ಹಾಸನಲ್ಲಿ ಒಂದು ಕಮ್ಯುನಿಟಿ ನಿಂತ್ಕೊಂಡ್ರೆ ಅವರೇ ಗೆಲ್ಲೋದು, ಅಲ್ಲಿ ಬೇರೆ ಕಮ್ಯುನಿಟಿ ಬಂದರೆ ಗೆಲ್ಲಕ್ಕಾಗಲ್ಲ. ಈಗ ನಮ್ಮ ಬಸವನಗುಡಿಲಿ ಒಂದು ಕಮ್ಯುನಿಟಿ ನಿಂತ್ಕೊಂಡ್ರೆ ಅವರೇ ಗೆಲ್ಲೋದು, ಬೇರೆಯವ್ರು ಗೆಲ್ಲಕ್ಕಾಗಲ್ಲ. ಸೊ ನಾವು ಜಾತಿನ ಎಷ್ಟೇ ಬಿಡಬೇಕು ಬಿಡಬೇಕು ಅಂತ ಅಂದ್ಕೊಂಡ್ರು ಜಾತಿ ನಮ್ಮನ್ನು ಬಿಡಲ್ಲ. ಸೊ ಇದು ನಾವು ಹುಟ್ಟಿನಿಂದ ಸಾಯೋವರೆಗೂ ಇದು ನಮ್ಗೆ ಅಂಟ್ಕೊಂಡೇ ಬರುತ್ತೆ. ಸೊ ಇದು ಒಂದು ಎಳೆ ಇಟ್ಕೊಂಡು ಡೆವಲಪ್ ಮಾಡಿದ್ರೆ ಹೆಂಗಿರುತ್ತೆ? ಸೊ ಬೇಸಿಕ್ಲಿ ನಾವೇನೋ ಅದ್ಭುತವಾಗಿ ಏನೋ ಕತೆ ಮಾಡಿದ್ವಿ ಅಂತ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಇಲ್ಲಿ ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ಏನು ನಡೀತಿದೆ ಅದಕ್ಕೊಂದು ಕೈಗನ್ನಡಿ, ಇದೊಂದು ಪ್ಯಾರಾಮೀಟರ್. ಸೊ ಇದರಲ್ಲಿ ಎಲ್ಲ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಆ್ಯಡ್ ಮಾಡಿದ್ವಿ. ಇಲ್ಲಿ ಲವ್ ಸ್ಟೋರಿ ಇರುತ್ತೆ, ಫೈಟ್ ಇರುತ್ತೆ, ಮೇನ್ಲಿ ಫೈಟು. Because ನಂದು ಬ್ಯಾಕ್ ಡ್ರಾಪ್ ಬಂದ್ಬಿಟ್ಟು ನಾನು mix martial art boxer. Okay, so ಅದನ್ನ ಎಷ್ಟು ನಾನು ಯೂಟಿಲೈಸ್ ಮಾಡ್ಕೊಬೋದು ಫಿಲ್ಮಲ್ಲಿ, ಸೊ ಇದೆಲ್ಲ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದು ಕಂಪ್ಲೀಟ್ ಒಂದು ಮಲೆನಾಡಲ್ಲಿ ನಡೆಯುವಂಥ ಒಂದು ಕತೆ. ಒಂದು ಊರು ಜಮೀನ್ದಾರರು ಮತ್ತು ಜಮೀನ್ದಾರ್ ಜೊತೆ ಇರೋ ಕೆಲಸದವರು, ಇವರಿಬ್ಬರು ಸಂಬಂಧ ಹೆಂಗಿರುತ್ತೆ, ಹೆಂಗ್ ಟ್ರಾವೆಲ್ ಆಗುತ್ತೆ, ಏನೊಂದು ಒಂದು ಟ್ರಿಗರ್ ಪಾಯಿಂಟಲ್ಲಿ ಹೀರೋ ಹೆಂಗೆ ಏನೋ ವಿಲನ್ ಮೇಲೆ ತಿರುಗ್ತಾನೆ, ಅಂದರೆ ಹೀರೋ ಏನೋ ವಿಲನ್ ಮೇಲೆ ತಿರುಗ್ತಾನೆ. ಸೊ ಇದು ಕಂಪ್ಲೀಟ್ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಡ್ರಾಮಾ. ಇದು ಆ್ಯಕ್ಷನ್ ಜಾನರಲ್ಲಿ ಮಾಡೋಂಥ ಸಿನಿಮಾ. ಸೊ ನಿಮ್ಮನ್ನು ರಂಜಿಸೋ ಜವಾಬ್ದಾರಿ ನಮ್ಮದು. ಅದನ್ನು ನಾವು ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ನವೆಂಬರ್ 10ರಿಂದ ಶೂಟಿಂಗ್ ಸ್ಟಾರ್ಟಿಂಗ್, ನೆಕ್ಸ್ಟ್ ಸೋಮವಾರದಿಂದ. ಆದಷ್ಟು ಬೇಗ ನಿಮ್ಮ ಮುಂದೆ ಬೆಳ್ಳಿ ಪರದೆ ಮೇಲೆ ಬರ್ತೀವಿ. Thank you.
Thank you sir. ಖಂಡಿತವಾಗ್ಲೂ ಮಿಕ್ಸ್ ಮಾರ್ಷಲ್ ಬಾಕ್ಸರ್ ಅಂತ ಹೇಳಿದ್ರೆ ಸಿನಿಮಾದಲ್ಲಿ ಎಲ್ಲಾ ಪ್ರೇಕ್ಷಕರಿಗೆ ನಿಮ್ಮ ಸ್ಟಂಟ್ಸ್ಗಳ ಮೂಲಕ ಖಂಡಿತವಾಗ್ಲೂ ಅವರನ್ನೆಲ್ಲ ಇನ್ನಷ್ಟು ರಂಜಿಸ್ತೀರಿ. ಒಳ್ಳೇದಾಗ್ಲಿ, ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಚಪ್ಪಾಳೆ ಬರ್ಲಿ ಬಂಧುಗಳೇ. ಹಾಗೆ ನಾನು ಗೌತಮ್ ಸೂರ್ಯ ಸರ್ ಅವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಿಶಬ್ದ ಚಿತ್ರದ ಮೂಲಕ ಅಂತಹ ದಿಗ್ಗಜರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಅನುಭವಿ, ಇಡೀ ಸಿನಿಮಾ ಕ್ಷೇತ್ರದ ಬಹಳಷ್ಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವಂಥ ತಜ್ಞರು, ಹಿರಿಯರು, ಪಂಡಿತರು, ವಿದ್ವಾನ್ರು, ಯಾವೆಲ್ಲ ನಾನು ಹೆಸರುಗಳಿಂದ ಕರಿಬೇಕು ಆ ಎಲ್ಲಾ ಹೆಸರಿಗೂ ಕೂಡ ಪೂರಕವಾಗಿ ನಿಲ್ತಾರೆ ಶ್ರೀ ಗೌತಮ್ ಸೂರ್ಯ ಅವರು. PK Das, H Vasu, Dinesh Babu sir, Mussanje Mahesh sir ಅವರ ಬಹಳಷ್ಟು ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಮಲಯಾಳಂ ಚಿತ್ರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಕೊಡವದಲ್ಲಿ ಕೆಲಸ ಮಾಡಿದ್ದಾರೆ. ಸರ್, ನಿಮ್ಮ ಈ ಎಲ್ಲ ಅನುಭವದ ಸಾರವನ್ನ ಈ ಸಿನಿಮಾಗೆ ಧಾರೆ ಎರೆಯೋದಕ್ಕೆ ಸಿದ್ಧರಾಗಿದ್ದೀರಿ, ನಿಮ್ಮ ಮಾತುಗಳು.
ಎಲ್ರಿಗೂ ನಮಸ್ಕಾರ. ನಾವು ಬರಹಗಾರರ ಜೊತೆಯಿಂದ ಸಿನಿಮಾಗೆ ಬಂದಿದ್ದು. ಪ್ರೊಡಕ್ಷನ್ ಕಂಪ್ನಿಲಿ ಸೋಮರಾಜ್ ಅಂತ ಇದ್ರು, ಮತ್ತೆ GK Buddharaj ಜೊತೆ ರೇವಣ್ಣ ಅಂತ ಇದ್ರು. ಈಗ ಆರ್ಟ್ ಡೈರೆಕ್ಟರ್ ಆಗಿದ್ರು, ಇಬ್ಬರು ದಿವಂಗತರಾಗಿದ್ದಾರೆ. ಮೊದಲ ಪರಿಚಯ ನಮ್ಮ ಅಲ್ಫಾ ಸಿನಿಮಾದಲ್ಲಿ ಚಿರಣ್ ಸರ್ ನಮಗೆ ಪರಿಚಯ ಆದ್ರು. ಪರಿಚಯ ಆಗಿ ಬರವಣಿಗೆ ಎಲ್ಲ ನಮ್ಮ ಕೈಲೇ ಮಾಡಿಸಿದ್ರು. ಮತ್ತೆ ನಮ್ಮ ಕೆಲಸದ ಅನುಭವ ನೋಡ್ಬಿಟ್ಟು ನೆಕ್ಸ್ಟ್ ಸಿನಿಮಾಗೆ ಅವರೇ ಡೈರೆಕ್ಷನ್ ಮಾಡ್ಬೇಕಂತಿದ್ರು. ನೀವು ಮಾಡಿ, ನಿಮ್ಗೊಂದು ಅವಕಾಶ ಕೊಡ್ಬೇಕು, ಇಷ್ಟು ವರ್ಷ ಸಿನಿಮಾದಲ್ಲಿ ಇದ್ದೀರಾ ಅಂತ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಸರ್. ಅವರು ಒಂದು ನಿರ್ದೇಶಕರು ಇದ್ದಾರೆ, ಅವರಲ್ಲಿ ಒಬ್ಬ ಬರಹಗಾರನು ಇದ್ದಾನೆ. ಅವ್ರ ಜೊತೆ ಕೆಲಸ ಮಾಡಕ್ಕೆ ಎಂತ ಹೊಸಬ ಆದ್ರೂ ಅವ್ರ ಹತ್ರ ಕಲ್ತ್ಕೊಂಡು ಕೆಲಸ ಮಾಡ್ಬೋದು. ನನ್ನ ಅನುಭವಕ್ಕೆ ಅವರೊಂದು ಅವಕಾಶ ಕೊಟ್ಟಿದ್ದಾರೆ. ತುಂಬಾ ಹಿರಿಯರು ನಮ್ಮನ್ನೆಲ್ಲ ಬಳಸಿದ್ದಾರೆ, ಬಳಸ್ಕೊಂಡಿದ್ದಾರೆ, ಅವ್ರ ಹೆಸರು ಹಾಕೊಂಡಿದ್ದಾರೆ, ನಮ್ಮಿಂದ ಕೆಲಸ ತಗೊಂಡಿದ್ದಾರೆ. ಆದ್ರೂ ಯಾರು ನಮ್ಗೊಂದು ಗುರುಸ್ಲಿಲ್ಲ. ನಮ್ಗೆ ಚರಣ್ ಸರ್ ಒಂದ್ ಕೆಲಸ ಕೊಟ್ಟು, ನಿರ್ದೇಶನ ಜವಾಬ್ದಾರಿ ಕೊಟ್ಟು, ನನ್ನ ಕೆಲಸ ನಂಬಿ ಕೊಟ್ಟಿದ್ದಾರೆ. ಅವ್ರಿಗೆ ಹಾಗೂ ನಿರ್ಮಾಪಕರಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ sir.
Thank you Gautam sir, ಒಳ್ಳೇದಾಗ್ಲಿ. ಈಗಾಗಲೇ ಮಾತಾಡ್ತಾ ನಮ್ಮ ನಿರ್ಮಾಪಕರು ತಿಳಿಸಿದ್ರು, ಸೋನು ಅವರ ಕೈಯಲ್ಲಿ ಈಗಾಗಲೇ 3 ಸಿನಿಮಾಗಳಿದೆ. ಕನ್ನಡದ ಸಿನಿಮಾಗಳಲ್ಲಿ ಹೊಸ ಪ್ರತಿಭೆಗಳು, ಪರಿಶ್ರಮಿಸುವ ಪ್ರತಿಭೆಗಳು, ಪ್ರತಿಭಾನ್ವಿತ ಪ್ರತಿಭೆಗಳ ಅವಶ್ಯಕತೆ ಇದೆ. ನಿಮಗೆ ಒಳ್ಳೆ ಉಜ್ವಲವಾದಂತಹ ಭವಿಷ್ಯ ಇದೆ ಅಂತ ಈಗಾಗಲೇ ಆಶೀರ್ವದಿಸಿದ್ದಾರೆ. ಸೋನು, ಈ ಸಿನಿಮಾದ ಬಗ್ಗೆ ಎಷ್ಟು ಎಕ್ಸೈಟ್ ಆಗಿದ್ದೀರಿ, ಹಾಗೆ ನಿಮ್ಮನ್ನು ಏನೆಲ್ಲ ತಯಾರಿ ಮಾಡ್ಕೋತಾ ಇದ್ದೀರಿ, ನಿಮ್ಮಿಂದ ತಿಳಿಯುವ ಆಸೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸೋನಾ ಲಾದ್ವ. ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಆರ್ಟಿಸ್ಟ್ ಆಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಆ ಕಾರಣಕ್ಕೆ ನಾನು ಬ್ಯಾಂಗ್ಳೂರಿಗೆ ಬಂದೆ, ಮಾಡ್ಲಿಂಗ್ ಜಾಯ್ನ್ ಆದೆ, ಆರ್ಟಿಸ್ಟ್ ಆಗ್ಬೋದು ಅಂತ. ತುಂಬ ವರ್ಷಗಳ ನಂತರ ನನಗೆ ಡಾಕ್ಟರ್ ನರಸಿಂಹಮೂರ್ತಿ ಸರ್ ಸಿಕ್ಕಿದ್ದು. ಅವರು ಕೊಟ್ಟಿರೋ ಆಪರ್ಚುನಿಟಿಲಿ ಈಗ ನಾನು ಚಿರಂತ್ ಅವರ ಸಿನಿಮಾ ಅಲ್ಲಿ ನಾನು ಉಗ್ರ ತಾಂಡವಂ ಸಿನಿಮಾಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಅಂದರೆ ಹೀರೋಯಿನ್ ಆಗಿ ನಟಿಸ್ತಾ ಇದ್ದೀನಿ. ನನಗೆ ತುಂಬಾ ಖುಷಿ ಇದೆ ಈ ಪ್ರಾಜೆಕ್ಟಲ್ಲಿ ನಾನು ನಟಿಸ್ತಾ ಇದ್ದೀನಿ ಅಂತ. ಮೋರ್ ಓವರ್ ಡಾಕ್ಟರ್ ನರಸಿಂಹಮೂರ್ತಿ ಸರ್ ನನಗೆ ಮೂರು ಪ್ರಾಜೆಕ್ಟ್ಸ್ನ ಕೊಟ್ಟಿದ್ದಾರೆ. ಅದನ್ನು ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸು ನನಗಿದೆ. Thank you so much sir, ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you.
Absolutely. English ನಲ್ಲಿ ಒಂದು ಮಾತಿದೆ, "Opportunities rarely knocks twice, so whenever you get an opportunity, grab it, achieve it and make your signature" ಅಂತ. ಅವರ ಹೆಸರನ್ನ ಸಹಿಯಾಗಿ ಬದಲಾಯಿಸ್ಕೊಳ್ಳೋದಕ್ಕೆ ಸಜ್ಜಾಗಿರುವ ಸೋನು ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಬರಲಿ. ಹಾಗೆ ಇವತ್ತು ನಮ್ಮ ಜೊತೆಯಲ್ಲಿ ಮಧುಬಾಲ ಅವರು ಆಗಮಿಸಿದ್ದಾರೆ. ಮಧುಬಾಲ ಮೂಲತಃ ಬಹಳಷ್ಟು ಈಗಾಗಲೇ ತೆಲುಗು ಕ್ಷೇತ್ರದಲ್ಲಿ ನಿಮ್ಮ ಹೆಸರನ್ನ ಛಾಪಿಸಿರೋರು. ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಅನೇಕ ಸಿನಿಮಾಗಳನ್ನ ಕೈಯಲ್ಲದೆ ಕೆಲಸ ಮಾಡ್ತಿದ್ದೀರಿ. ಹೇಳಿ, ಉಗ್ರ ತಾಂಡವ ಚಿತ್ರಕ್ಕೆ ನಿಮ್ಮನ್ನ ನೀವು ಯಾವ ರೀತಿ ಸಜ್ಜು ಮಾಡ್ಕೋತಿದ್ದೀರಿ? ಸ್ವಲ್ಪ ಹಿಂದಿಂದನೇ ಮೈಕ್ ಕೊಡ್ತೀನಿ, ಆಗ್ಲೇ ಗೊತ್ತಾಗಿದೆ ನಿಮ್ದು ಆಂಟಿ ರೋಲ್ ಅಂತ. ಸೊ ಪೊಲೀಸ್ ಕ್ಯಾರೆಕ್ಟರ್ ಬೇರೆ ಮಾಡಿದಾರಂತೆ. ಸೊ ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ, ಚಾನಲ್ಸ್ ಅವ್ರಿಗೆ, ಪೇಪರ್ಸ್ ಅವ್ರಿಗೆ ಎಲ್ಲರಿಗೂ thanks ಹೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಇವಾಗ ಈಗಲೇ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮಗೋಸ್ಕರ ಬಂದಿದ್ದಂಥ ನಮ್ಮ ಪ್ರೀತಿಯ ಅಭಿಮಾನಿಗಳಿಗೆ thanks ಹೇಳ್ಕೊತಾ ಇದ್ದೀನಿ. Thank you sir. ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕಂತ ನರಸಿಂಹಮೂರ್ತಿ ಅವ್ರಿಗೆ ಆ್ಯಂಡ್ ಡೈರೆಕ್ಟರ್ ಅವ್ರಿಗೆ thanks ಹೇಳ್ಕೊತಾ ಇದ್ದೀನಿ. ಆ್ಯಂಡ್ ನಮ್ಮ ಟೀಮ್ ಎಲ್ಲರಿಗೂ all the best and congratulations. Thank you.
ತಮಗೂ ಕೂಡ ಆಲ್ the best, congratulations. ಈಗಾಗಲೇ ನಾವು ಈ ಸಿನಿಮಾದ ಯಶಸ್ಸನ್ನ ಸಂಭ್ರಮಿಸೋದಕ್ಕೆ ಸಜ್ಜಾಗಿದ್ದೀವಿ ಅಂತ ತಿಳಿಸ್ತಾ, ಈ ಸಿನಿಮಾದ ಸಹ ನಿರ್ಮಾಪಕರು ಡಾಕ್ಟರ್ CN Bhuvan sir ಅವರು ಹಾಗೂ ಸಂಜಯ್ ಸರ್ ಅವರು. ಭುವನ್ sir is an IT professional, entrepreneur, businessman and is a very very towards ಮಾಡೋ ಎಲ್ಲ ಕೆಲಸದಲ್ಲೂ ಪರ್ಫೆಕ್ಷನಿಸ್ಟ್ ಅಂತ ಹೇಳಿದ್ರೆ ತಪ್ಪಾಗಲಾರದು. He's a man of a perfect. Sir, ನಿಮ್ಮ ಮಾತುಗಳು ಈ ಸಿನಿಮಾದ ಬಗ್ಗೆ, ಯಾವ ರೀತಿ ತಯಾರಿ ಮಾಡ್ಕೋತಾ ಇದ್ದೀರಿ ತಿಳಿಸ್ಕೊಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭುವನ್ ಅಂತ ಹೇಳಿ. ಸೊ ನೀವೆಲ್ಲರೂ ನೋಡಿದಂತೆ ಈಗ ಟೀಸರ್ ಅಲ್ಲಿ ಸೊ ಇದು ಒಂದು ಝಲಕ್ ಏನು ಸಿನಿಮಾದು ಕಂಡು ಬಂದಿದೆ. ಸೊ ನಾವೆಲ್ಲರೂ ನಮ್ಮ ಶಕ್ತಿ ಮೀರಿ ಒಂದು ಎಫರ್ಟ್ ಅನ್ನು ಹಾಕ್ತಾ ಇದೀವಿ. ಸೊ ಚಿರಂತನ್ ಏನು ಹೀರೋ ಇದ್ದಾರೆ, ಅವರು ಒಬ್ಬ ಪ್ರತಿಭಾನ್ವಿತ ನಟ. ಸೊ ಹಾಗೆ ಶೋನಾ ಕೂಡ. ಸೊ ಫ್ರೆಶರ್ ಅಂತೇಳಿ ಎಲ್ಲೂ ಅನ್ಸಲ್ಲ. ಸೊ ನಾನು ಈ ಸಿನಿಮಾ ತಂಡಕ್ಕೆ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಡೆಫಿನೆಟ್ಲಿ ನಿಮ್ಮೆಲ್ಲರ ಏನು ಒಂದು ಅಭಿಲಾಷೆ ಇದೆ, ಎಲ್ಲದಕ್ಕೂ ನಾವು ಒಂದು ಗ್ಯಾರಂಟಿ ಇದು ಮಾಡಿ ನಾವು ಈ ಸಿನಿಮಾ ಗೆಲ್ಲುವುದಕ್ಕೆ ಏನೇನು ಪ್ರಯತ್ನ ಪಡಬೇಕು ಅದರಂತೆ ನಾವು ಮಾಡಿ ಸಿನಿಮಾ ಗೆಲ್ಸೋಕೆ ಎಲ್ಲ ಹೋರಾಟ ಮಾಡ್ತೀವಿ. Once again, I wish all the very best to the team. ಒಳ್ಳೇದಾಗಲಿ. Thank you.
Thank you Bhuvan sir. ಹಾಗೆ ಸಂಜಯ್ ಸರ್ ಅವ್ರ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ, ಎಲ್ಲರಿಗೂ ಚಿರಪರಿಚಿತರು. ನಮ್ಮ ಕನ್ನಡ ಕನ್ನಡ ಪರ ಅಂದ ತಕ್ಷಣ ಜೊತೆಯಾಗಿ ನಿಲ್ತಾರೆ ಸಂಜಯ್ ಸರ್ ಅವರು. ಸಿನಿಮಾ ಕ್ಷೇತ್ರಕ್ಕೆ ಜೊತೆಯಾಗಿ ನಿಂತು ಇವತ್ತು ಬರುವ ಹೊಸ ಹೊಸ ಸಿನಿಮಾಗಳು ಹೊಸ ಹೊಸ ಆಲೋಚನೆಯ ಪರಿಯೊಂದಿಗೆ ಒಂದು ಹೊಸ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಹಾಗಾಗಿ ನಿಮ್ಮ ಇಡೀ ತಂಡ ಒಂದು ಹೊಸ ಆಯಾಮವನ್ನ ಸೃಷ್ಟಿಸೋದಕ್ಕೆ ಸಜ್ಜಾಗ್ತಾ ಇದೆ. ಸಂಜಯ್ ಸರ್, ನಿಮ್ಮ ಮಾತುಗಳು.
ಮೊದಲಾಗಿ ಡಾಕ್ಟರ್ ನರಸಿಂಹಮೂರ್ತಿ ಸರ್ ಅವ್ರಿಗೆ ತುಂಬ ಹೃದಯದಿಂದ thanks. ಯಾಕೆಂದರೆ ಅವರಿಲ್ಲ ಅಂದರೆ ಈ ಸಿನಿಮಾ ಆಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ sir, heartful thank you sir. ಹಾಗೂ ನಮ್ಮ ಚಿತ್ರದ ಹೀರೋ ಚಿರಂತ್ ಹಾಗೂ ನಿರ್ದೇಶಕರು ಗೌತಮ್ ಸೂರ್ಯ ಅವರು ಎಲ್ಲರೂ ಇದು ಎಫರ್ಟ್ಸ್ ಹಾಕಿ ತುಂಬ ಕಷ್ಟದಿಂದ ಮಾಡ್ತಾ ಇದ್ದಾರೆ. ಈ ಸಿನಿಮಾ ತುಂಬ ಯಶಸ್ಸು ಕಾಣಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೀನಿ. Thank you, ಧನ್ಯವಾದಗಳು.
Thank you sir. ಹಾಗೆ India book Asia book record ಅಲ್ಲಿ ಸುಮಾರು 30ಕ್ಕೂ ಹೆಚ್ಚು ಸಿನಿಮಾಗಳ ಮುಖೇನ ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನ, ತಮ್ಮ ಇಡೀ ಸಾಧನೆಯನ್ನ ಸಂಗೀತ ಕ್ಷೇತ್ರಕ್ಕೆ ತಮ್ಮನ್ನ ತೊಡಗಿಸಿಕೊಂಡಿರುವಂತಹ ವ್ಯಕ್ತಿ, ಶಕ್ತಿ, ಹೆಸರಲ್ಲೇ ಸಿರಿಯನ್ನ ಹೊಂದಿರುವಂತಹ ಶ್ರೀ ಸುರೇಶ್ ಸರ್ ಅವರು ಇಡೀ ಸಿನಿಮಾದ ಸಂಗೀತ ನಿರ್ದೇಶನದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಇತ್ತೀಚೆಗಷ್ಟೇ ಕಂಡೀಲು ಇವರ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ. ಸರ್, ಇದೆಲ್ಲ ನಾನು ಹೇಳೋದ್ರ ಮುಖೇನ ನಿಮ್ಮ ಜವಾಬ್ದಾರಿಯನ್ನ ಇಮ್ಮಡಿಗೊಳಿಸ್ತಾ ಇದ್ದೀನಿ. ಈ ಸಿನಿಮಾದಲ್ಲೂ ಕೂಡ ಮಾಧ್ಯಮ ಮಿತ್ರರಿಗೆ, ಪ್ರೇಕ್ಷಕರಿಗೆ, ಎಲ್ಲರಿಂದಲೂ ಕೂಡ ಹೆಚ್ಚು ಎಕ್ಸ್ಪೆಕ್ಟೇಷನ್ಸ್ ಇದೆ. ಈ ಸಿನಿಮಾನು ಕೂಡ ರಾಷ್ಟ್ರ ಮಟ್ಟಕ್ಕೆ ತಾವು ತೆಗೆದುಕೊಂಡು ಹೋಗ್ಲಿ ಅಂತ ಹೇಳಿ ನಿಮ್ಮನ್ನ ಈ ಸಿನಿಮಾದವರ ಜೊತೆ ಯಾವ ರೀತಿ ಜೋಡಿಸ್ಕೊಳ್ತಾ ಇದ್ದೀರಿ?
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಈ ಚಿತ್ರಕ್ಕೆ ನನಗೆ ಅವಕಾಶ ಕೊಟ್ಟಂತಹ ಚಿರಂತ್ ಮತ್ತು ನಿಮ್ಮ ಬಗ್ಗೆ ಧನ್ಯವಾದ ಅರ್ಪಿಸ್ತೀನಿ. ಇಲ್ಲಿವರೆಗೂ ನಾನೇನು ಚಿತ್ರ ಮಾಡಿದ್ದೇನೆ, ಅದರಲ್ಲಿ ಕಮರ್ಷಿಯಲ್ ಮೂವಿ ತುಂಬ ಕಡಿಮೆ ಇತ್ತು. ಇದು ನನಗೊಂದು ಒಳ್ಳೆಯ ಅವಕಾಶ ಅಂತ ನಾನು ಸ್ವೀಕಾರ ಮಾಡಿದ್ದೇನೆ. ಸಾಧ್ಯವಾದಷ್ಟು ಕಮರ್ಷಿಯಲ್ ಆಗಿ ಎಲ್ಲರೂ ಮೆಚ್ಚುವಂತಹ ಸಂಗೀತ ಕೊಡೋ ಪ್ರಯತ್ನ ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ, ಅಭಿಮಾನ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು, ನಮಸ್ಕಾರ.
Thank you Shri Suresh sir. ಹಾಗೆ ಜೊತೆಯಲ್ಲಿ ಅಶ್ವಿನಿ ಅವರಿದ್ದಾರೆ. ಅಶ್ವಿನಿ, ಎಸ್, ಹೇಳಿ ಅಶ್ವಿನಿ ಅವರೇ, ಸಿನಿಮಾಗೆ ಶುಭ ಕೋರ್ತಾ ನಿಮ್ಮ ಪಾತ್ರದ ಬಗ್ಗೆ ತಿಳಿಸಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಎಸ್. ಸೊ ನಾನು ಪ್ರಾಪರ್ ಬಂದ್ಬಿಟ್ಟು ಹುಬ್ಳಿ. ಏನೋ ಒಂದು ಚಿಕ್ಕವರಿಂದಾಗ ಏನೋ ಒಂದು ಆರ್ಟಿಸ್ಟ್ ಆಗ್ಬೇಕು ಆಗ್ಬೇಕು ಅಂತ ತುಂಬಾ ದೊಡ್ಡ ಕನಸು. ಈ ಕನಸನ್ನ ನನಸು ಮಾಡಿದ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಡಾಕ್ಟರ್ ಎನ್ ನರಸಿಂಹಮೂರ್ತಿ ಸರ್ಗೆ ನನ್ನ ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನ ಹೇಳಿಕ್ ಬಯಸ್ತೀನಿ. ಹಾಗೆ ಈ ಚಿತ್ರದಲ್ಲಿ ನನ್ನ ಪಾತ್ರ ಅಂದ್ರೆ ಒಂಥರ ಮಾಡರ್ನ್ ಪಾತ್ರ. ಅದರಲ್ಲಿ ನಂಗೆ ತುಂಬಾ ರೀಲ್ಸ್ ಹುಚ್ಚಿರತ್ತೆ. ಯಾವುದೇ ಸಿಚುವೇಶನ್ ಇರ್ಲಿ, ಆ ವ್ಯಕ್ತಿ ಯಾವುದೇ ಸಿಚುವೇಶನ್ ಇರ್ಲಿ, ಕೇರ್ ಮಾಡಲ್ಲ. ನನ್ಗೆ ಬರೀ ನಾ ರೀಲ್ಸ್ ಮಾಡ್ಬೇಕು, ಅದೇ ಒಂದು ಹುಚ್ಚು. ಈ ನನ್ನ ಪಾತ್ರದ ಒಂದು ಸಣ್ಣ ಪರಿಚಯ. ಹಾಗೆ ನರಸಿಂಹಮೂರ್ತಿ ಸರ್ ಈ ಕೊಟ್ಟಂತ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳೋದೆ ಚೆನ್ನಾಗಿ ಬಳಸ್ಕೊಂಡು ಹಾರ್ಡ್ ವರ್ಕ್ ಮಾಡಿ, ಸೊ ಈ ಫುಲ್ ಮೂವಿನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಹಾಗೆ ನಿಮ್ ಪ್ರೀತಿ ವಿಶ್ವಾಸ ಎಲ್ಲರೂ ನಮ್ಮ ಮೇಲೆ ಇರ್ಲಿ, ಎಲ್ಲರೂ ನಮ್ಮ ಮೇಲೆ ಇರ್ಲಿ. Thank you, thank you so much. And ಇಡೀ ಟೀಮ್ ತುಂಬಾ ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದೆ, ಓಕೆನಾ? ಸೊ ಈ ಟೀಮ್ ಜೊತೆ ವರ್ಕ್ ಮಾಡ್ಲಿಕ್ಕೆ ನನ್ಗೆ ತುಂಬಾ ಅಂದ್ರೆ ತುಂಬಾ ಹ್ಯಾಪಿ ಆಗಿದ್ದೀನಿ. ಸೊ ತುಂಬಾ ನಂಗೆ ಕ್ಯೂರಿಯಾಸಿಟಿ ಇದೆ, ಯಾವಾಗ ಸ್ಟಾರ್ಟ್ ಆಗತ್ತೆ, ಯಾವಾಗ ಸ್ಟಾರ್ಟ್ ಆಗತ್ತೆ, ಯಾವಾಗ ಶೂಟ್ ಮಾಡೋಣ, ಏನ್ ಪಾತ್ರ ಎಂತ ಎಲ್ಲಾನು ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ಇದೆ. ಸೊ ಆದಷ್ಟು ಬೇಗ ಅದು ಶೂಟಿಂಗ್ ಸ್ಟಾರ್ಟ್ ಆಗೋದಿದೆ. ಸೊ ಇಡೀ ಗ್ರೂಪ್ಗೆ all the best, good luck ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
So thank you Ashwini. Ashwini ಅವ್ರು ಆಮೇಲೆ ರೀಲ್ಸ್ ಮಾಡೋಣ ಅಲ್ಲ? ಓಕೆ, ಸೊ ಕಿರಣ್ ಸರ್ ಅವರ ಜೊತೆಯಲ್ಲಿದ್ದಾರೆ. ಕಿರಣ್ ಸರ್, ನಿಮ್ಮ ಎರಡು ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ಚಿರಂತ್ ಅವ್ರಿಗೆ thanks ಹೇಳ್ಬೇಕು. ನನ್ನ ನಂಬಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ನಾನು 100% ಕೊಡ್ತೀನಿ ಅಂತ ಕಾನ್ಫಿಡೆನ್ಸ್ ಇದೆ. ಸೊ ನೋಡೋಣ, ನಾನು 100% ನಾನು ಕೊಡ್ತೀನಿ. I hope it goes good.
ಧನ್ಯವಾದಗಳು. ಸೊ ಉಗ್ರ ತಾಂಡವ ಟೀಸರ್ಸ್ ರಿಲೀಸ್ ಆಗಿದೆ. ಉಗ್ರ ತಾಂಡವ ತನ್ನ ಉಗ್ರ ತಾಂಡವವನ್ನ ಪ್ರತಿಭೆಯೊಂದಿಗೆ, ಸಿನಿಮಾದ ಕಥೆಯೊಂದಿಗೆ ಎಲ್ಲ ಕನ್ನಡಿಗರ ಮನಸ್ಸುಗಳಿಗೆ ಲಗ್ಗೆ ಇಡೋದಕ್ಕೆ ಸಜ್ಜಾಗ್ತಾ ಇದೆ. ಸರ್, ಕಡೆಯಲ್ಲಿ ಎರಡು ಮಾತುಗಳು, ಏನ್ ಹೇಳ್ತೀರಿ? ಟೆಲಿಕಾಂ ಸ್ಕೈ ತಂಡದವರು ಆಗಮಿಸಿದ್ದಾರೆ. ದಯಮಾಡಿ ಅವರು ವೇದಿಕೆ ಹತ್ರ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಟೆಲಿಕಾಂ ಸ್ಕೈ ತಂಡದವರು ದಯವಿಟ್ಟು ಆಗಮಿಸಿ.
ದಯವಿಟ್ಟು ಎಲ್ಲರೂ ಕೂಡ ಒಂದು ಗ್ರೂಪ್ ಫೋಟೋಗೆ ಜೊತೆ ಆಗ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಗ್ರೂಪ್ ಫೋಟೋ ದಯವಿಟ್ಟು.